ತುಂಬ ದಪ್ಪ ಇದ್ದವ್ರಿಗೆ, ಯೋಗ ಅಂದ್ಕೂಡಲೇ ಪುರ್ಸತ್ತಿದ್ದವ್ರಿಗೆ, ಯೋಗ ಅಂದ್ಕೂಡಲೇ ಉದ್ಯೋಗ ಇಲ್ದವ್ರಿಗೆ, ಈಗ ಏನೆಲ್ಲ ಭಾವಿಸ್ಬಿಡ್ತೀವಿ ನಾವು. ಹಾಗಾದರೆ ಅದು ಅಲ್ಲ. ನಮ್ಮ ದೈಹಿಕವಾಗಿರ್ತಕ್ಕಂಥ ಆರೋಗ್ಯವನ್ನು, ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯವನ್ನು, ಸದೃಢವಾಗಿರ್ತಕ್ಕಂಥ ದೇಹವನ್ನು, ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಜೀವನವನ್ನು, ಶಿಸ್ತುಬದ್ಧವಾಗಿರ್ತಕ್ಕಂಥ ಜೀವನ ನಡೆಸಲಿಕ್ಕೆ ಇರ್ತಕ್ಕಂಥದ್ದು ಯೋಗ. ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನಾವು ಏನಾದರೂ ಶಿಸ್ತನ್ನ ಅಳವಡಿಸ್ಕೊಂಡ್ರೆ ನಮ್ಮ ಮಕ್ಕಳು ಶಿಸ್ತನ್ನ ಅಳವಡಿಸ್ಕೊಳ್ತಾರ. ನಾವೇ ದಾರಿಯನ್ನ ಬೇರೆ ದಾರಿಗೆ ಹೋದ್ರೆ ಮಕ್ಕಳು ಕೂಡ ಅದೇ ದಾರಿಗೆ ಹೋಗ್ತಾರ. ಇವತ್ತೆಲ್ಲ ಮೊಬೈಲ್ ಹಾವಳಿಯಿಂದ, ಟಿವಿ ಮಾಧ್ಯಮದಿಂದ ಅಥವಾ ಟಿವಿಗಳಿಂದ ಇವತ್ತು ವಿದ್ಯಾರ್ಥಿಗಳು ಏನಾಗ್ತಾ ಇದ್ದಾರೆ ಅಂದ್ರೆ ಬಹಳಷ್ಟು ಅದ್ರ ಕಡೆ ವಾಲ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಆದರೂ ನಮಗೋಸ್ಕರವಾಗಿ, ನನಗೋಸ್ಕರವಾಗಿ, ನಮ್ಮ ಕುಟುಂಬಕ್ಕೋಸ್ಕರವಾಗಿ, ನನ್ನ ಮಕ್ಕಳ ಮುಂದಿನ ಭವಿಷ್ಯತ್ಕೋಸ್ಕರವಾಗಿ ಮೊಬೈಲ್ ನಾವು ತೆಗೆದಿಟ್ರೆ ಮಕ್ಕಳು ಕೂಡ್ತಾರ. ಪುಸ್ತಕವನ್ನು ನಾವು ಹಿಡಿದ್ರೆ ಆ ಮಕ್ಕಳು ಪುಸ್ತಕ ಇಡ್ತಾರ. ನಾವೇ ಮೊಬೈಲ್ ಹಿಡ್ಕೊಂಡು ನಾನು ಸರ್ಸ್ತಾ ಕೂತ್ಕೊಂಡ್ರೆ ಆ ಮಕ್ಕಳು ಅದೇ ಥರ ಮಾಡ್ತಾರೆ. ಅದಕ್ಕೆ ಏನಂದ್ರ ನಾವು ಯಥಾ ನಾವು ಯಾವ ರೀತಿಯಾಗಿರ್ತೀವಿ ನಮ್ಮ ಮಕ್ಕಳು ಕೂಡ ಹಾಗಿರ್ತಾರೆ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಇಡೀ ವಿಶ್ವದಲ್ಲಿ ಕೂಡ ಏನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನಾವೆಲ್ಲರೂ ಕೂಡ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಜೀವನ ನಡೆಸಲಿಕ್ಕೆ ಅದಕ್ಕೆ ಯೋಗ ಅನ್ನೋದು ಒಂದು ಬದುಕಿನ ಕಲೆ, ನಮ್ಮ ಜೀವನದಲ್ಲಿ ಶಿಸ್ತನ್ನು ಅಳವಡಿಸಿಕೊಳ್ಳಿಕ್ಕಿರ್ತಕ್ಕಂಥ ಯೋಗದ ಒಂದು ಕಲೆ. ಹಾಗಾಗಿ ನಮ್ಮ ಪ್ರತಿನಿತ್ಯ ಒಂದು ಅರ್ಧ ಗಂಟೆಯನ್ನ ನಾವೇನಂತಂದ್ರ ಮೀಸಲಿಟ್ಟು ಒಂದಿಷ್ಟು ಕೆಲವೊಂದಿಷ್ಟು ಆಸನಗಳಿರ್ಬೋದು, ಪ್ರಾಣಾಯಾಮ ಇರ್ಬೋದು, ಧ್ಯಾನ ಇರ್ಬೋದು. ಏನೋ ಬ್ಯಾಡ ಸರ್, ಏನು ಕುತ್ಕೊಂಡ್ರಲ್ಲ, ಇಷ್ಟೇ ಐದು ನಿಮಿಷ ಸುಮ್ಮನೆ ಒಂದು ಒಂದು ಕಡೆ ಕುತ್ಕೊಂಡ್ರೆ ಸಾಕು, ಮನಸ್ಸು ಎಷ್ಟೋ ಒಂದು ಶಾಂತಿಯನ್ನ ಕೊಡ್ತೈತಿ. ಸಾಕು, ಇಷ್ಟೇ ಕುತ್ಕೊಂಡ್ರೆ ಸಾಕು, ಇದಕ್ಕಿಂತ ಹೆಚ್ಚಿನ ಏನು ಬೇಡ. ಇದೇ ಧ್ಯಾನ. ಧ್ಯಾನ ಅಂದ್ರೆ ಏನದೇನು ಎಲ್ಲಾರು ಒಂದು ಹಿಮಾಲಯ ತಪ ಹೋಗಿ ಅಲ್ಲಿ ಹೋಗಿ ಕುತ್ಕೊಂಡು ಮಾಡಿದ್ರೆ ಅದಂತಲ್ಲ, ನಾವಿರುವಂಥ ಸ್ಥಳದಲ್ಲಿ ಕುತ್ಕೊಂಡು ನೆಮ್ಮದಿಯಿಂದ ಒಂದು ರೀತಿ ನಮ್ಮ ಉಸಿರನ್ನ, ನಮ್ಮ ಮನಸ್ಸನ್ನ ಒಂದು ರೀತಿ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಒಂದು ರೀತಿ ಸುಮ್ಮನೆ ಕುತ್ಕೊಂಡ್ರೆ ಸಾಕು, ಅದೇ ಒಂದು ಧ್ಯಾನ. ಹಾಗಾಗಿ ಇಲ್ಲಿ ನಮ್ಮ ಕುಳಿತು ಮಾಡುವ ಆಸನಗಳು, ನಿಂತು ಮಾಡುವಂಥ ಆಸನಗಳು, ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳು, ಬೆನ್ನಿನ ಮೇಲೆ ಮಲಗಿ ಮಾಡುವಂಥ ಆಸನಗಳು ಮತ್ತು ಪ್ರಾಣಾಯಾಮ, ಸೂರ್ಯ ನಮಸ್ಕಾರ, ಹೀಗೆ ಹಲವಾರು ವಿಷಯಗಳನ್ನು ಸ್ವಲ್ಪ ಬೇಸಿಕ್ ಆಗಿ ಸ್ವಲ್ಪ ಮೊದಲೇ ಒಂದು ಸ್ವಲ್ಪ ಯೋಗದ ಮಹತ್ವವನ್ನು ಕುರಿತು ನಮ್ಮ ಡಾಕ್ಟರ್ ಕಳಕೇಶ್ರವರು ತಮಗೆ ನೀಡಿದ್ದಾರೆ. ಹಾಗಾಗಿ ಇನ್ನೇನು ಅತಿಥಿ ಅವರು ಬಂದ ತಕ್ಷಣ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ. ದಯವಿಟ್ಟು ಸಾವಧಾನ ನೇರು ಕೂತ್ಕೊಳ್ಳೋಣ.
ನಿಂದ್ರಿ ಸರ.
ಮತ್ತೆ ನಾವು ಬರೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಆಗಿದೆ ಅಂತಲ್ಲ, ಇದು ನಿಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗಿಲ್ಲ. ಅವ್ರು ಬರೋದು ಬಂದ ಮೇಲೆ ಈಗ ಸ್ಟಾರ್ಟ್ ಮಾಡಲ್ಲ, ಅವರೆಲ್ಲ ಗೆಸ್ಟ್ ಬಂದ ಮೇಲೆ.